ಇಲ್ಲಿ ನೋಡ, ನಿನಗೆ ಹೇಳಾಕತ್ತಾನಿ, ನೀ ಏನ್ ಹೇಳಿರು ಅವ ಬರುದಿಲ್ಲ ಈಗ. ಸುಮ್ನೆ ಅವರಿಗೆ ಬರುದಿಲ್ರಿ ನನ್ನ ಮಗ, ಸಂಜೆಗ್ ಬರ್ತಾನಂತ ಹೇಳಿ ಹೇಳೋಗು. ನಿನ್ನೆ ಹೇಳಾನಿಲ್ಲ ಅವ, ಇದೆಲ್ಲ ಬ್ಯಾಡ್ ಬೇ ಸುಮ್ಮನೆ ಇರು ಅಂತೇಳಿ ಹೇಳ ಹೇಳ ಕರ್ಸಿ ಈಗ ಅವ್ರನ್ನ. ಹಾ, ಏನಂತ ಹೇಳಿ ಕರ್ಸಿ ಈಗ ಅವ್ರನ್ನ, ಏನಾರ ಅಂತ ಹೇಳಿ ಕಳ್ಸೋಗು.
ನೀವೊಂದಿಟ ಸುಮ್ಮನೆ ಇರ್ತೀರೇ, ನಾ ಏನಾರ ಹೇಳಿ ಕರೆಸ್ತಾನಂತವನ್ನ. ನಾ ಏನೋ ಯೋಚನೆ ಮಾಡಾಕತ್ತಾನಿ, ನೀವೊಬ್ರು ವಟ ವಟ ಹಚ್ಕೊಂಡು ನಿಂತ್ ಬಿಟ್ಟಿರಿ. ತಲೆಯಾಗ ಏನ್ ಯೋಚನೆ ಮಾಡಾಕತ್ತಾನ ಅನ್ನೋದು ಓಡ್ ಹೋಗ್ಬೇಕು ನೋಡುದು, ಹಂಗ ಮಾಡ್ತೀರಿ. ಸುಮ್ಮನೆ ನಿಂದಿರಿ ಒಂದ್ ಎರಡು ನಿಮಿಷ. ಏನ್ ಹೇಳಿ ಕರ್ಸ್ಲಿಗ ಅವನ್ನ? ಬೀಗ್ರ ಬಂದಾರಪ್ಪ ಬಾ ಮನಿ ಮನಿ ನೋಡಾಕ ಅಂತ ಹೇಳಂದ್ರ ಬರುದಿಲ್ಲವ. ನಿನ್ನೆ ಹೇಳ್ಯಾನ ಬ್ಯಾಡ ಅಂತ ಹೇಳಿ ಬೇವ್ರಿಗೆ ಅಂತೇಳಿ. ಮತ್ತೇನ್ ಹೇಳಿರ್ ಬರ್ತಾನವ? ಏನ್ ಹೇಳಿ ಅಂತ
ಹಿಂಗ್ಯಾಕ ಅಂಡ್ ಸುಟ್ಟು ಬೇಕಿ ನಂಗೆ ಅತ್ತಾಕಿತ್ತಾಗ ಅತ್ತಾಕಿತ್ತಾಗ ಓಡಾಡಕತ್ತಿಲ್ಲ. ನೀ ಏನ್ ಹೇಳಿರು ಬರುದಿಲ್ಲ ಅವ, ಬಿಟ್ಟು ಬಿಡೋದನ್ನ. ಏ, ನನ್ ಯಾಕೆ ಹಿಂಗ್ ನೋಡಾಕತ್ತಿ? ಕಣ್ಣು ಪಿಳುಕಿಸ್ಲಂಗ್ ನೋಡಾಕತ್ತಿ, ಏನಾತ? ಎದಕ್ ಹಿಂಗ್ ನೋಡಾಕತ್ತಿ?
ಹಾ, ಏನಿಲ್ಲ ತಡ್ರಿ. ಹಾ, ಏಡಿಯಾ ಬಂತು. ಫೋನ್ ಹಚ್ಕೊಡ್ರಿ ಒಂದಿಟ್ಟ ಕಿರಣಗ.
ಯಾಕ, ಏನ್ ಹೇಳ್ತಿ?
ಅಯ್ಯ, ಫೋನ್ ಹಚ್ಕೊಡ್ರಿ. ಎಷ್ಟು ಪ್ರಶ್ನೆ ಕೇಳ್ತೀರಿ? ಯಾಕ, ಏನು, ಎಲ್ಲಿ, ಹೆಂಗ, ಏನ್ ಹೇಳ್ತಿ, ಏನ್ ಮಾಡ್ತಿ ಅಂತ ಹೇಳಿ ಹಚ್ಚಿಕೊಡ್ರಿ, ಮಾತಾಡ್ತಾನೆ ಅವನ ಜೊತೆ. ಅಲ್ಲಿದ ಹೊರಗೆ ಹಾಕೊಂತ ಕುಂತಾರವ್ರು, ನೀವೇನು ಪ್ರಶ್ನೆ ಕೇಳ್ಕೊಂತ ನಿಂತ್ರಲ್ಲ, ಅದ ಹೆಂಗ ಇದಂಗ ಅಂತೇಳಿ. ಫೋನ್ ಹಚ್ಚಿ ಕೊಡ್ರಿ ಒಂದಿಟ.
ನೀ ಏನ್ ಹೇಳಿರು ಆಫೀಸ್ ಬಿಟ್ಟು ಬರುದಿಲ್ಲವ, ಅದನ್ನ ಹೇಳಿರ್ ನೀ ಕೇಳುದಿಲ್ಲ. ಹೇಳ್ಕೊ, ಏನ್ ಹೇಳ್ಕೊತೀಯ ಹೇಳ್ಕೊ.
ಹಲೋ ಪಾ ಕಿರಣ, ಕಿರಣ ನಾ ಮಾತಾಡುದಪ್ಪ ನಿಮ್ಮವ್ವ.
ಅಲ್ಲ, ಆಕಿನ ಈಕೆದ ಕಳಾಕತ್ಲ. ಹಾ ಬೇ, ಹೇಳು, ಯಾಕೆ ಅಳಾಕತ್ತಿ ನೀನ? ಏನಾತ?
ಯಪ್ಪ ಕಿರಣ, ಲಗುನ ಮನಿಗ್ ಬಾರಯಪ್ಪ.
ಯಾಕ್ ಬೇ, ಏನಾತ? ಅಷ್ಟಾಗ ಗಾಬರಿಯಾಗಿ ನೀನು ಎದಕ್ ಅಳಾಕತ್ತಿ ಹೇಳಿ ಮೊದ್ಲ.
ನಿಮ್ಮಪ್ಪಗ ಆರಾಮಿಲ್ಲಯಪ್ಪ, ಜೋರ್ ಜ್ವರ ಬಂದವು, ಲಗುನ ಬಾರಯಪ್ಪ ನಿಮ್ಮ ಮನಿಗೆ.
ಏ, ಏನ್ ಹೇಳಾಕತ್ತಿ ನೀನು?
ಸುಮ್ಮನೆ ಒಂದಿಟ ಮಾತಾಡ್ಬೇಡ್ರಿ, ಕೇಳಿಸ್ತಂಗ.
ಏನಾತ್ ಬೇ ಅಪ್ಪಗ? ಮುಂಜಾನೆಗರ ಆರಾಮಿದ್ದಲ್ ನಾ ಬರ್ಮುಂದ, ಏನಾತ?
ಅಯ್ಯೋ, ಏನಾಗೈತೆ ಯಾರಿಗ್ ಗೊತ್ತೇಯಪ್ಪ. ಹ್ಮ್ ತಲೆ ತಿರುಗಿ ಬಿದ್ರ ಆಮೇಲೆ ಜ್ವರ ಬಂದ್ಬಿಟ್ಟವು. ಈಗ ಹೊಟ್ನು ಅಂತೇಳಿ ಅಳಾಕತ್ ಬಿಟ್ಟಾರಯಪ್ಪ. ನನಗರ ಕೈ ಕಾಲ ಆಡ್ವಲ್ವು.
ಹೌದ್ ಬೇ?
ಅಯ್ಯೋ ಹೌದಂತ ಕೇಳ್ತಿಯಲ್ಲಯಪ್ಪ, ನನಗರ ಕೈ ಕಾಲ ಆಡವಲ್ಲಯಪ್ಪ, ಏನ್ ಮಾಡ್ಬೇಕು ಅನ್ನೋದು ಗೊತ್ತಾಗ್ವಲ್ದು. ಲಗುನ ಬಾರಯಪ್ಪ ಮನಿಗ್ ಬಾ ಲಗುನ.
ಏ, ನಾ ಎಲ್ಲಿ ಹೊಟ್ನು ಅಂತ ಅಳಾಕತ್ತೇನೆ? ಯಾವಾಗ ತಲೆ ತಿರುಗಿ ಬಿದ್ನೆ ನಾನು?
ಸುಮ್ಮನೆ ಇರ್ರಿ.
ಏನಂದಿ ಬೇ?
ಹಾ, ಏನಿಲ್ಲಪ್ಪ, ಲಗುನ ಬಾರೇಯಪ್ಪ ಮನಿಗೆ, ನಿನ್ ದಾರಿನ ಕಾಯಕತ್ತೇನೆ ನಾನು. ಲಗುನ ಬಾರೇಯಪ್ಪ, ಈ ಸದ್ಯ ಬಾ.
ಹ್ಞೂ ಬೇ, ಬಂದ ಬಿಟ್ಟಿನ ತಡಿ, ಒಂದು ಹತ್ತು ನಿಮಿಷ ತಡಿಯಾ, ಬಂದ ಬಿಟ್ನೀಗ. ಆಫೀಸ್ನಾಗ ಮ್ಯಾನೇಜರ್ಗೆ ಹೇಳಿ ಬಂದ ಬಿಡ್ತಾನೆ ತಡಿ ಈಗ.
ಹ್ಞೂನಪ್ಪ, ಲಗುನ ಬಾರ, ಹತ್ತು ನಿಮಿಷದಾಗಂದ್ರ ಬಾರೇಪ್ಪ ಮನಿಗೆ.
ಹ್ಞೂ ಹ್ಞೂ ಬೇ, ಬರಾಕತ್ತಂದ.
ಬರ್ತಾನಂತೀಗ, ಹತ್ತು ನಿಮಿಷದಾಗಂದ್ರೆ ಮನ್ಯಾಗ ಇರ್ತಾನೆ ಅಂತ ಹೇಳಿದ.
ಏ, ನನಗೆ ನನಗೆ ಯಾವಾಗ ಆರಾಮಿಲ್ಲ? ಎದಕ್ಕಂತ ಸುಳ್ಳು ಹೇಳಿದೆ ಅವ್ನ ಮುಂದೆ? ತಲಿ ತಿರುಗಿ ಬಿದ್ದೇನಂತ, ಜ್ವರ ಅಂತ, ಹಾ ಹೊಟ್ನು ಅಂತ. ಏ, ನಾ ಯಾವಾಗ ಹೇಳಿದೆ ನಿನಗ? ಹಂಗೆ ಎದಕ್ಕೆ ಹೇಳಿದೆ ಅವ್ನ ಮುಂದೆ?
ಏನಾತೀಗ ಸುಳ್ಳು ಹೇಳಿನಿ, ಏನಾಗಿಲ್ಲ ತಗೋರಿ. ಸಾವಿರ ಸುಳ್ಳು ಹೇಳಿ ಒಂದ್ ಮದ್ವಿ ಮಾಡಂತೇಳಿ ಹಿರಿಯರ ಹೇಳ್ಯಾರ. ಹ್ಮ್ ನಾ ಏನ್ ಒಂದ್ ಎರಡು ಸುಳ್ಳು ಹೇಳಿ ನಟ್ಟ, ಅದನ್ನೆಲ್ಲ ಎದಕ್ಕೆ ತಲೆ ಹಾಕೋತೀರಿ? ಸುಮ್ಮನೆ ನಿಂದ್ರಿ ನೀವು, ಬರ್ತಾನೆ ಕಿರಣ. ತಡ್ರಿ, ಅಲ್ಲೇ ಪಡ್ಸಲಾಗ ಕುಂದರ್ಸ್ ಬಂದನವ್ರನ್ನ. ಮತ್ತೇನ ಬಾಳೊತ್ತಾತಿವ್ರ ಒಳಗೆ ಹೋಗಿ ಅಂತೇಳಿ ಮತ್ತೆ ಅದಕ್ಕೂ ಡೌಟ್ ಬರ್ತತಿ. ಹ್ಮ್ ಹೊಕ್ಕೇನ್ ತಡ್ರನ.
ಅಲ್ಲ, ಈಕಿನ ಅಲ್ಲ, ಗುಂಡು ಕಲ್ ನಿಂತಂಗ ಕಣ್ಣು ಮುಂದೆ ನಿಂತ ನಾನು. ಹಾ, ಹೊಟ್ಟೆ ಕಡಾಕತ್ತತಿ, ತಲಿ ತಿರುಗಿ ಬಿದ್ದಾರು, ಜ್ವರ ಬಂದಾವು ಅಂತೇಳಿ ಸುಳ್ಳು ಹೇಳಿ ಆಫೀಸಿಂದ ಹುಡುಗನ್ ಕರ್ಸಾಕತ್ತಾಳ ನೋಡು.
ರೂಪಕ್ಕ, ಜ್ಯೋತಿದು ಎಷ್ಟಾತ ಸಾಲೆ? ಹನ್ನೆರಡು ಮುಗಿತನ ಕಿವಿಗ? ಇನ್ನ ಇಲ್ಲ ರತ್ನ, ಈಗ ಹನ್ನೊಂದು ಮುಗೀತ, ಇನ್ನು ಮೇಲೆ ಹನ್ನೆರಡು ನೋಡಕ್ಕೆ. ಹ್ಮ್ ಹ್ಮ್ ಬರ್ತಾನಂತ್ರಿ ಕಿರಣ, ಇನ್ನೊಂದ್ ಹತ್ತ ನಿಮಿಷ ಆಕತ್ ಬೇ ಬರ್ತಾನಿ ಅಂತಂದ್ರಿ. ನಾನು ಹಚ್ಬೇಕಂತ ಹೋದ್ನ್ಯಾ ರೀ ಫೋನ್, ಅವ ಹಚ್ಚಿದ್ರಿ. ಇಲ್ಲಿ ಬೇ ಅವ್ರು ಬಂದು ಕಾಯಕತ್ತಾರನ ಪಾಪ, ಬರ್ತಾನ ಅಂದಿದ್ನಿ ಮಧ್ಯಾಹ್ನ, ಮತ್ತೊಂದಿನ ಕೆಲಸ ಕೊಟ್ರಿಲೆ ಮಾಡಾಕತ್ತನಿ, ಬಿಡ್ತಾನೀಗ ಹತ್ತು ನಿಮಿಷ ಆಕತ್ ಬರಾಕ ಹೇಳೋರಿಗೆ ಬರ್ತಾನಿ ಸದ್ದೆ ಅಂತಂದ್ರಿ ಅವ. ಹೌದನ್ರಿ? ಹ್ಮ್ ಹಂಗರಿ ಮತ್ತ ಆಫೀಸ್ ಕೆಲಸ ಅಂದ್ರ ಪಾಪ ಭಾಳ ಕೆಲಸ ಇರ್ತೈತೆ. ಬರ್ಲಿ ತಗೋರಿ ಬರ್ಲಿ. ಖರಿ ಅಂದ್ರ ಅವ ರಜಾನ ಹಾಕ್ಬೇಕಂದ್ರಿ ಇವತ್ತ, ಎಲ್ಲ ಬಿ ಅವರು ಬರ್ತಾರ ಮತ್ತ ಮಧ್ಯಾಹ್ನ ಬರೋದು ಹೊಂದುದಿಲ್ಲ, ರಜಾನ ಹಾಕ್ಬಿಡ್ತಾನ ತಗೋ ಫುಲ್ ಅಂತೇಳಿ ರಜಾನ ಹಾಕಿದ್ರಿ. ಹ್ಮ್ ಅವ್ರ ಆಫೀಸ್ನ್ಯಾರು ಬಿಡ್ಲಿಲ್ಲ ಅಂತ್ರಿ, ನೀ ಮಧ್ಯಾಹ್ನ ಮಠ ಬರಬೇಕು ಅಂತ ನಿಂತ್ರಿ ಅವ್ರ ಫೋನ್ ಹಚ್ಕೊಂತ ಹೊಳ್ಳೆ ಮಳೆ. ಅದಕ್ಕೆ ಹೋಗಿ ಬರ್ತಾನ ತಡಿಬೆ ಮಧ್ಯಾಹ್ನ ಮಠ ಅಂತ ಹೋದ್ರಿ ಅವ. ಇಲ್ರಿ ಮತ್ತ ಹಂಗ ಹಾಕಿರ್ತಾವ್ರಿ, ಬರ್ಲ್ರಿ ಆರಾಮ್ ಬರ್ಲಿ, ಬೆಟ್ಟಾಗ ಹೊಕ್ಕೆ ತಗೋರಿ, ನಾವು ಮಾತಾಡ್ಸ್ಕೊಂಡ ಹೊಕ್ಕೆವಂತ. ಹ್ಞೂ ರೀ ಹ್ಞೂ ರೀ ಬರ್ತಾನ್ರಿ, ಈಗ ಹತ್ತು ನಿಮಿಷ ಬಂದ ಬಿಡ್ತಾನ್ರಿ. ರತ್ನವ ಅವಲಕ್ಕಿರ ಕೊಡ್ತೀನ? ಬರೋ ಮಟ್ಟ ಅವಲಕ್ಕಿರ ತಿನ್ಲಿ. ಹ್ಞೂ ಹ್ಞೂ ನಾಗಕ್ಕ ತಗೊಂಬರ್ತಾನ ತಡಿಯ. ಅಯ್ಯೋ ಬ್ಯಾಡ್ರಿ, ಈಗೆಲ್ ತಿನ್ನುದ್ರಿ, ಬ್ಯಾಡ್ರಿ ಅವಲಕ್ಕಿದು ಏನ್ ಬ್ಯಾಡ್ರಿ ಈಗ. ಈಗಾರ ಜ್ಯೂಸ್ ಕುಡ್ದೇವ್ರಿ ಮತ್ತೆ ಅವಲಕ್ಕಿ ಹೋಗುದಿಲ್ರಿ ಈಗ, ಬ್ಯಾಡ್ ಬಿಡ್ರಿ. ಅದ್ರಾಗೂ ಬಿಸಿಲೊಂದ್ ಭಾಳ ಐತ್ರಿ, ಅವಲಕ್ಕಿ ತಿಂದ್ರ ಮತ್ತೆ ಹೊಟ್ಟಿ ಗ್ಯಾಸ್ ಹಿಡ್ದಂಗ ಆಕತ್ರಿ, ಬ್ಯಾಡ್ರಿ ಅವಲಕ್ಕಿದು ಏನ್ ಬ್ಯಾಡ್ ಬಿಡ್ರಿ, ಹಂಗ ಕುಂದಿರ್ತೀವಿ ಮಾತಾಡ್ಕೊಂತ ಕುಂತ್ರಾತ್. ಅಯ್ಯ ನೀವು ಹಿಂಗಂದ್ರೆ ಹೆಂಗ್ರಿ, ಈಡೆಗೆ ಎಣ್ಣೆ ಹಾಕಿ ಶೇಂಗಾಕಾಳು ಹಾಕಿ ಹ್ಮ್ ಚಲೋತಾಗೆ ಒಗ್ಗರಣೆ ಮಾಡಿ ಅವಲಕ್ಕಿ ಹಚ್ಚಿಟ್ಟೇವ್ರಿ ನಾವು, ನೀವು ಬರ್ತಾರಂತ ಹೇಳಿ. ಅಯ್ಯ ತಿನ್ನುದಿಲ್ಲ ಅಂದ್ರೆ ಹೆಂಗ್ರಿ, ಒಂದ್ ಎರಡ ತಗೋರಿ. ಅಯ್ಯೋ ಬ್ಯಾಡ್ರಿ ಬ್ಯಾಡ್ರಿ ಅವಲಕ್ಕಿ ಅದು ತಿನ್ನಕ್ ಗಾಮ ಆಗುದಿಲ್ರಿ ಈಗ, ಬ್ಯಾಡ್ರಿ ಈಗ ಜ್ಯೂಸ್ ಕುಡ್ದೇವಲ್ರಿ ಸಾಕ್ರಿ ಅಷ್ಟ. ಇಲ್ಲಿಗೆ ಬರುವಾಗನ ನಾಷ್ಟಾ ಮಾಡ್ಕೊಂಡ್ ಬಂದೇವ್ರಿ, ಮತ್ತೆ ಈಗ ಅವಲಕ್ಕಿ ಅಂದ್ರೆ ಗಾಮ ಆಗುದಿಲ್ರಿ, ಬ್ಯಾಡ್ ತಗೋರಿ. ಹಂಗಾರ ಚಾರ ಕಾಸ್ಲೇನ ರೂಪಕ್ಕ? ಯವ್ವ ಎಲ್ಲಿದ್ ಬಿಡ, ಚಾನು ಬೇಡ ಏನು ಬೇಡ, ಬಿಸಿಲೊಂದ್ ಭಾಳ ಐತಿ, ಈಗೆಲ್ಲಿ ಹೊಕತಿ ಚಾ, ಬ್ಯಾಡ್ ಬಿಡು. ಮಾತಾಡ್ಕೊಂತ ಕುಂದ್ರುನು ಹುಡುಗ ಬಂದಂದ್ರೆ ಮಾತಾಡ್ಸಿ ಹೋಗಿ ಬಿಡ್ತೇವೆ ನಾವು. ಅಯ್ಯಯ್ಯ ಹಿಂಗಂತೀರಲ್ರಿ ಯಾಕಾರ ನೀವು ಚಾಕು ಬೇಡ ಅನ್ನಕತ್ತೀರಿ? ನಮಗ್ ನೋಡ್ರಿ ಬೇಕಾದಂತ ಉರು ಬಿಸಿಲಿಲ್ರಿ ಅದು ಹೊರಗ, ಒಳಗೆ ಚಾಕ್ ಕೊಡ್ತೇವಂದ್ರನ ನಾವು ಹೂನ ಅಂತೇವ್ರಿ, ಮತ್ತೆ ಚಾಕ್ ಮಾತ್ರ ಒಲ್ಲೆ ಅನ್ನೋದಿಲ್ಲ ನೋಡ್ರಿ ನಾವು. ಇಲ್ರಿ ನಾವು ಕುಡಿತೇವಿ, ಈಗ ಜ್ಯೂಸ್ ಕುಡ್ದೀವಲ್ರಿ ಅದಕ್ಕೆ. ಬೇಕಂದ್ರೆ ಹೋಗು ಮುಂದೆ ಕಾಸಂತ್ರ ತಗೋರಿ. ಹ್ಮ್ ಅಷ್ಟ್ ಮಾಡ್ರಿ, ಹೋಗು ಮುಂದೆ ಕುಡ್ದು ಹೋಕೆ ತಗೋರಿ. ಹತ್ತು ನಿಮಿಷಗಳ ನಂತರ.
ಯಪ್ಪ ಯಪ್ಪ ಏನಾಗೈತ್ ನಿನಗ? ಏನಾತ ಒಮ್ಮಿಂದೊಮ್ಕಿಲೆ? ಯಾಕ ತಲಿ ತಿರುಗಿ ಯಾಕೆ ಬಿದ್ದಿ? ಏನಾರ ಊಟ ಮಾಡಿದ್ದಿಲ್ಲ ಮುಂಜಾನೆಗಿಂದ? ಯಾಕೆ ಪೋ ಹಿಂಗ್ಯಾಕಾತ್ ನಿನಗ? ಹೊಟ್ನೋ ಕಡಿಮೆ ಆತನ? ಬಾ ದವಾಖಾನಿಗೆ ಹೋಗುನ್ ಬಾ ಲಗುನ. ಕಿರಣ ಹಂಗಲ್ಲೋ, ಆ, ಕೇಳಿಲ್ಲ ಒಂದಿಟ ನನ್ನ ಮಾತು. ಅಯ್ಯೋ ಯಪ್ಪ, ಮಾತಾಡೋದು ಕಾತಾಡೋದು ಆಮೇಲದ, ಮೊದ್ಲ ಹಾಸ್ಪಿಟ್ಲಿಗೆ ಹೋಗುನ್ ಬಾ, ಬಾ ಲಗುನ ಬಾ.
ಕಿರಣ ಬಂದೆ?
ಹ್ಞೂ ಬೇ ಬಂದನಿ, ಕರ್ಕೊಂಡು ಹೋಗುನ್ ಬಾ ಅಪ್ಪನ ಹಾಸ್ಪಿಟ್ಲಿಗೆ. ನಾ ಒಬ್ಬ ಹೋಗ್ಲೆ, ನೀನು ಬರ್ತೀಯ? ಬರ್ರಿ ಲಗುನ ಹೋಗುನ್ ಬರ್ರಿ.
ಅಯ್ಯೋ ಯಾ ದವಾಖಾನೇನು ಬೇಡ ಏನು ಬೇಡ, ಒಳಗ್ ಬಾ ಇಲ್ಲಿ ಒಂದಿಟ.
ಏ ಒಳಗದು ಎದಕ್ ಬೇ, ಅಪ್ಪ ಇಲ್ಲೇ ಅದಾನಲ್ಲ, ರೊಕ್ಕದನ ನನ್ನ ಕಡೆ ಅದಾವ ಬಾ ರೊಕ್ಕೆಲ್ಲ. ಬರ್ರಿ ಹೋಗುನ್ ಬರ್ರಿ, ಇತ್ತಾಗಿಂದ ಹೋಗುನ್ ಬರ್ರಿ. ಮತ್ತೆ ಒಳಗೆ ಹೋಗಿ ಕುಂತು ಅದೆಲ್ಲ ಬೇಡ, ಹೊತ್ತಕತಿ. ಲಗುನ ಹೋಗಿ ಬರುನಂತ ಬಾ, ಹಾಸ್ಪಿಟ್ಲಿಗೆ ಹೋಗುನ್ ಬರ್ರಿ ಲಗುನ.
ಅಯ್ಯೋ ಅದೆಲ್ಲ ಆಮೇಲೆ, ಒಂದಿಟ ಒಳಗ್ ಬಾ ನೀನು, ಆಮೇಲೆ ಹೇಳ್ತಾನಂತ ನಾನು. ಬಾ ಬಾ ಲಗುನ ಬಾ, ಒಳಗ್ ಬಾ.
ಈಕಿ ನೋಡಿರ ಸುಳ್ಳು ಹೇಳಿ ಕರ್ಸಾಳವನ, ಅವ್ ನೋಡಿರ ಗಾಬ್ರ್ಯಾಗ ಬಂದಾನ. ಈಗ ಅಲ್ಲಿ ಬೀಗ್ರ ಬಂದಾರಂದ್ರ ಅದೇನಂತಾನ ಏನವ, ಅದೇನು ಗದ್ಲ ಹಿಡಿಸ್ತಾಳ ಏನ.
ಬಾ ಇಲ್ಲಿ ಒಳಗ್ ಒಂದಿಟ ಬಂದರ ಬಾ ಒಳಗ್, ನೀ ಯಾರು ಬಂದಾರ ನೋಡ್ ಬಾ.
ಯಾರ್ ಬಂದಾರ ಬೇ? ಅಲ್ಲ ಬೇ, ಅಪ್ಪ ಅಲ್ಲಿ ಹೊರಗ ನಿಂತಾನ, ಹಾಸ್ಪಿಟ್ಲಿಗೆ ಹೋಗುನ್ ಬಾ ಕರ್ಕೊಂಡಂದ್ರ ನೀ ಯಾರನ್ನ ತೋರ್ಸಾಕ್ ಬಂದಿ ಒಳಗ?
ಇವರಿ ನನ್ ಮಗ ಕಿರಣ. ನಮಸ್ಕಾರ ಮಾಡು.
ನಮಸ್ಕಾರ ರೀ.
ಹ್ಞೂಪ ನಮಸ್ಕಾರ. ಆರಾಮದೀಪ?
ಆರಾಮದೇನ್ರಿ, ನೀವ್ ಆರಾಮದಿರಿ?
ನಾವು ಆರಾಮದೀವಪ್ಪ. ಏ ರತ್ನ, ನೀ ಇಲ್ಲಿ ಕುಂದ್ರದ, ನಾ ಕುಂತಿದ್ನಲ್ಲ ಅಲ್ಲಿ ಕುಂದ್ರೆ. ಕಿರಣ ಕುಂದ್ರ ಅಲ್ಲಿ ಕುರ್ಚಿದ್ನಲ್ಲ. ನಿನಗ ಕಾಯಕತ್ತಿದ್ವಿ ನೋಡ್ಪ ನಾವ್ ಇಷ್ಟೋತನ. ಬಂದ ಬಾಳೊತ್ತಾತ್ ನಾವು ನಿನಗ ಭೇಟಿಯಾಗಿ ಹೋದ್ರಾತಂತೇಳಿ ಕುಂತಿದ್ವಿ ಇಷ್ಟೋತನ. ಇನ್ನ ಮಧ್ಯಾಹ್ನ ಬರ್ತಾನಂತ ಹೇಳಿ ಹೋಗಿದ್ದಂತ. ಪಾಪ ಮತ್ ನಿನಗೂ ಕೆಲಸ ಇರ್ತತ, ಬಿಡ್ಬೇಕಲ್ಲ ಆಫೀಸ್ನ್ಯಾಗ. ಇಷ್ಟೊತ್ತಾತನ ಬರುದ, ಚಲೋ ಆತ್ ಬಿಡಪ್ಪ ಬಂದಿದ್ದ.
ಇವ ಏನಿದು, ಏನ್ ಮಾತಾಡತ್ತಾರ ಇವ್ರು? ನಾ ಯಾವಾಗ ಮಧ್ಯಾಹ್ನ ಬರ್ತಾನಂತ ಹೇಳೋಗಿದ್ನಿ, ಅಷ್ಟಕ್ಕೂ ಯಾರ್ ಇವ್ರು?
ಆ ಬೀಗ್ರ.
ಯಾ ಬೀಗ್ರು, ಯಾರ್ ಬೀಗ್ರು, ಎದಕ್ ಬಂದಾರ ಇವ್ರ ಮನಿಗೆ?
ಅಂದ್ರೆ ಬಾವಿ ಬೀಗ್ರ. ನಿನಗೆ ಮೊನ್ನೆ ಹೆಣ್ಣು ನೋಡ್ಕೊಂಡ್ ಬಂದೆ ನನ್ನೆಲ್ಲ ಅವ್ರವ್ವ ಅಲ್ಲಿ ಗುಲಾಬಿ ಸೀರೆ ಯಾರು ಕುಂತಾರಲ್ಲ ಅವರು ಹುಡುಗಿ ಅವ್ವ, ಈಚೆ ಕಡೆ ಅದಾರಲ್ಲ ಇವರು, ಈಕೆ ರತ್ನ ಚಿಗೋದಾಳಲ್ಲ ಅವ್ರ ಅಕ್ಕ.
ಏನ ಬಾವಿ ಬೀಗ್ರ? ಬೇ ನಿನಗೇನ್ ಹೇಳಿದ್ ನಾನು, ಕರ್ಸ್ಬೇಡ ಅವ್ರನ್ನ ಮನಿಗನ್ನಿಲ್ಲ, ಮತ್ತೆ ಎದಕ್ ಕರ್ಸಿ ಇವ್ರನ್ನ?
ಏನೋ ಹೇಳ್ದಂಗ ಆತ್ರಿ ಹುಡುಗ. ಏನಿಲ್ರಿ, ಅಂದ್ರೆ ಬಂದ್ ಬಾಳತಾತನಾಕತ್ತಾರು, ಜ್ಯೂಸು ಅವಲಕ್ಕಿ ಅದು ಕೊಟ್ಟಿದ್ದಿಲ್ವೇ ಅಂತ ಹೇಳಿ ಕೇಳಾಕತ್ತಾನ್ರಿ ಅವ. ಏ ಕೊಟ್ಟಿದ್ರಪ್ಪ, ಜ್ಯೂಸ್ ಕುಡ್ದೇವೀಗ, ಅವಲಕ್ಕಿ ನಾವ ಬ್ಯಾಡ ಅಂದೀವಿ. ಪಾಪ ತಿನ್ನಂದ್ರವ್ರು ಅವಲಕ್ಕಿ ಹಚ್ಚಿಟ್ಟಾರಂತ, ಬಿಸಿಲಿಗೆ ಹೋಗುದಿಲ್ಲ ಅಂತೇಳಿ ನಾವ ಬ್ಯಾಡ ಅಂದೀವಿ ಅವಲಕ್ಕಿನ.
ಹ್ಮ್ ಹೌದನ್ರಿ ಆಂಟಿ.
ಮತ್ತಪ್ಪ ಹೆಂಗ್ ನಡಾತತಿ ಕೆಲಸ? ಚಲೋ ಐತಲ್ಲ ಆಫೀಸ್ನ್ಯಾಗ, ಆರಾಮೈತಲ್ಲ ಕೆಲಸದೆಲ್ಲ?
ಹಾ ಹ್ಞೂ ರೀ ಆಂಟಿ, ಚಲೋ ನಡ್ಯಾತೈತ್ರಿ.
ಅಂದಂಗಪ್ಪ ನನಗ ಈಗಿನ ಕಾಲದಾಗು ಇಂಥ ಹುಡುಗರು ಇರ್ತಾರ ಅಂತೇಳಿ ನಂಬಕ್ಕಾಗವಲ್ ನೋಡು.
ಯಾಕ್ರಿ ಆಂಟಿ, ಏನಾತ್ರಿ?
ಏನಾಗಿಲ್ಪ ಅಂದ್ರೆ ನೀನು ಹುಡುಗಿ ನೋಡಾಕ ಬಾ ಅನ್ ಹುಡುಗ ಅಂತ ಅಂದಿವೆ ನಾವ್. ನೀ ಏನಂದೆ ಅಂತ ನಮ್ಮವ್ವ ನೋಡ್ ಬಂದಾಳಲ್ಲ ಸಾಕು, ನಮ್ಮ ಅವ್ಗ ಮನ್ಸಿಗೆ ಬಂದ್ರ ನನಗೂ ಮನ್ಸಿಗೆ ಬಂದಂಗ ಅವ್ರಿಗೆ ಬಾ ಅಣ್ಣ ಅಂತ ಅಂದೆ ಅಂತಪ್ಪ. ಅದಕ್ಕೆ ಹ್ಞೂನಪ್ಪ, ನಾವು ಒಮ್ಮೆ ಅಲ್ಲ ಎರಡು ಸತ ಹೇಳಿದ್ವಿ ನಿಮ್ಮ ವಾರಿಗೆ ಬಾ ಅನ್ರಿ ಹುಡುಗಗ ಅಂತೇಳಿ. ಎರಡು ಸತ ಕೇಳಿದಾಗು ಹಂಗ ಅಂದೆ ಅಂತ ನಮಗೂ ಆಶ್ಚರ್ಯ ಆತ, ಇಂಥ ಮಕ್ಳು ಇರ್ತಾರ ಈಗ ಅಂತೇಳಿ. ತಾಯಿ ಮಾತು ಕೇಳಾರ ಅಂದ್ರೂ ಖುಷಿ ಆತ್ಪ, ನಿಮ್ಮ ಅವ್ವನ ಮಾತು ಕೇಳ್ತಿಯಲ್ಲ ಖುಷಿ ಆತ. ಫೋಟೋದಾಗ ನೋಡಿದ್ದಕ್ಕೆ ಹುಡುಗಿ ಇಷ್ಟ ಆಗಲ್ಲ ನನಗಂದೆ ಅಂತ ಚಲೋ ಆತ. ಹಂಗ ಅಂದಿದ್ದಕ್ಕೆ ನಾವು ಮತ್ತೆ ಬಂದೀವಿ ಮನಿ ಅದು ನೋಡ್ಕೊಂಡು ಹೋದ್ರಾತ ಅಂತ ಹೇಳಿ. ಹ್ಮ್ ಹೌದ್ರಿ, ಹಂಗ ಹೇಳಿದ್ರಿ ನನ್ ಮಗ. ನೀವ್ ಯಾರ್ ಸತ ಕೇಳಿದ್ರಲ್ರಿ ಹುಡುಗ ಬಾ ಅನ್ನೋ ಹುಡುಗ ಬಾ ಅನ್ನ ಅಂತೇಳಿ, ನಾ ಎರಡು ಸತ ಕೇಳಿನ್ರಿ ಅವನ, ಹೋಗ್ ಬರ್ತೀನ ನೋಡ್ಪಾ, ಹೋಗ್ ನೋಡ್ಕೊಂಡ್ ಬಾ, ಒಮ್ಮೆ ನೋಡ್ಕೊಂಡ್ ಬಾ ನೀನು ಅಂತೇಳಿ. ಎರಡು ಸತಾನು ಹಂಗ ಹೇಳಿದ್ರಿ ನನ್ ಮಗ. ನನ್ ಮಗ ಹಂಗಾರಿ ಯಾವಾಗಿದ್ರು ನಾ ಹಾಕಿದ ಗೆರಿ ಒಟ್ಟ ದಾಟುದಿಲ್ರಿ ಅವ. ನನಗೆ ಇಷ್ಟ ಆದ್ರನ ರೀ ಅವಂಗೂ ಇಷ್ಟ ಆದಂಗನ. ಚಲೋ ರೀ ಅದ. ಈಗಿನ ಕಾಲದಾಗ ಇಂಥ ಮಕ್ಕಳನ್ನ ಪಡಿಬೇಕಂದ್ರ ಪುಣ್ಯ ಮಾಡಿರ್ಬೇಕ್ರಿ. ಸಂಸ್ಕಾರ ಚಲೋ ಐತ್ರಿ ನಿಮ್ಮ ಮಗಂದ. ಭಾಳ ಚಲೋ ಅದಾನ್ರಿ ಹುಡುಗ.
ಯವ್ವ ಏನ್ ನಡ್ಯಾಕತ್ತತಿಲ್ಲ, ಏನೇನ್ ಹೇಳಿ ಅವ್ರಿಗೆ? ಹಾ ಏನದು, ಏನ್ ಮಾತಾಡತಿ ನೀನು?
ಹ್ಮ್ ಹಗರ್ಕ ಮಾತಾಡಪ್ಪ, ಕೇಳಿಸ್ಕೊತಾರವ್ರು. ಹಾ ಈಕಿ ಕೆಂಪು ಸೀರೆ ಆಕಿ ಕಿವಿ ಅಂತೂ ಇತ್ತಾಗದವು. ಹಗರ್ಕ ಮಾತಾಡ ಈಗ. ಹ್ಞೂ ಹ್ಞೂ ಅನ್ನ ನೀನು, ಆಮೇಲೆ ಹೇಳ್ತೇನೆಲ್ಲ. ನೋಡ ಸರೋಜಕ್ಕ, ನಮ್ ಕಿರಣನ್ ಬಗ್ಗೆ ಅಂತೂ ಒಂದ್ ಮಾತು ಹೇಳಂಗಿಲ್ಲ ನೋಡಿ ಯಾರು, ಅಷ್ಟು ಒಳ್ಳೆಯವದ ನಮ್ಮ ಹುಡುಗ. ಒಟ್ಟ ಒಬ್ರು ತಂಟಿಗೆ ಹೋಗಂಗಿಲ್ಲ, ಯಾರು ಕೂಡ ಜಗಳ ಮಾಡೋಂಗಿಲ್ಲ, ಎಲ್ಲಾರು ಕೂಡ ಎನ್ನಾಯಪ್ಪ ಅನ್ಕೊಂತ ಆ ಹೆಣ್ಮಕ್ಳಿಗೆ ಹಿರಿಯರಿಗೆ ಕಿರಿಯರಿಗೆ ಹೆಣ್ಮಕ್ಳಿಗೆ ಎಲ್ಲರಿಗೆ ಮರ್ಯಾದೆ ಕೊಟ್ಕೊಂತನ ಚಂದಗೆನ ಬೆಳೆದಾನವ. ಹ್ಮ್ ಹೌದ್ರಿ, ಊರಾಗ್ನ ಯಾರ ಬಾಯ್ಲೆ ಬೇಕಂದ್ರು ಕೇಳ್ರಿ ನನ್ ಮಗನ್ ಬಗ್ಗೆ. ಒಬ್ರರ ಕೆಟ್ಟದ್ದು ಹೇಳಿರ್ನ ಮತ್ತ ಅಲ್ಲರಿ, ಎಲ್ಲಾರು ಚಲೋದ ಹೇಳ್ತಾರಿ, ಅಷ್ಟು ಚಲೋದನ್ರಿ ನನ್ ಮಗ. ಅಯ್ಯೋ ಊರಾಗ ಕೇಳಾಕೇನೈತ್ ಬಿಡ್ರಿ, ಯಾರ ಬಾಯ್ಲೆ ಕೇಳಾಕೇನೈತಿ. ರತ್ನ ಇಲ್ಲೇ ಇರ್ತಾಳಲ್ರಿ, ಮತ್ತ ಆಕಿ ಗೊತ್ತಿರುದಿಲ್ಲನ್ರಿ ಊರಾನ್ ಹುಡುಗಂದು.
ಆತ್ ತಗೋರಿ ಹಂಗಾರ, ನಾವು ಕಿರಣ್ ಬರ್ಲಂತನ ಕುಂತಿದ್ದೀವಿ ಇಷ್ಟೊತ್ತನ, ಬಂದಲ್ರಿ ಮಾತಾಡ್ಸಿದೀವಲ್ರಿ. ಆತ್ ತಗೋರಿ, ಬರ್ತೇವಂತ ತಗೋರಿ ನಾವಿನ್ನು. ಹೊತ್ತಕತ್ರಿ ಮತ್ತೆ ನಮಗೂ ಇನ್ನು ಊರಿಗೆ ಹೋಗಾಕ ಅದಕ್ಕೆ. ಹೌದ್ರಿ ಹೊತ್ತಕತಿ. ಮುಂದಿನ ಮಾತುಕತಿದು ಫೋನ್ ಹಚ್ತೇನೆ ತಗೋರಿ ನಾನು ನಿಮಗೆ. ಅಯ್ಯ ಹೊಂಟ ಬಿಟ್ರಲ್ರಿ, ಅವಲಕ್ಕಿ ತಿಂದು ಹೋಗ್ರಿ ಮಾಡಿಟ್ಟತಿ. ಬ್ಯಾಡ್ರಿ ಬ್ಯಾಡ್ರಿ, ಜ್ಯೂಸ ಹೊಟ್ಯಾಗ ವಜ್ಜಾಗೈತ್ರಿ ಈಗ, ಅವಲಕ್ಕಿ ಏನ್ ಬ್ಯಾಡ್ರಿ, ಮತ್ತೊಮ್ಮೆ ಬಂದಾಗ ತಿಂತೇವಂತ ತಗೋರಿ, ಬರ್ತೇವೆ ತಗೋರಿ ನಾವು. ಅಲ್ಲಾರ ಪಕ್ಕ ಚಾರ ಕಾಸ್ತಂತಡ್ರಿ. ಬ್ಯಾಡವಾ, ಚಾನು ಬೇಡ, ಅವಲಕ್ಕಿನೂ ಬೇಡ, ಏನು ಬೇಡ ಈಗ. ಆತ ಮನಿಗಾರ ಬರ್ತೀಯ ಇಲ್ಲ ಮತ್ತೆ? ಹುಡುಗರು ದೊಡ್ಡ ಬರ್ತಾಳ ದೊಡ್ಡ ಬರ್ತಾಳ ಅನ್ನಕತ್ತಾರ, ಮನ್ಯಾಗ ಅದಾರವ್ರು. ನಡಿ ಮನಿಗೆ ಹೋಗಿ ಅತ್ತಾಗಿಂದ ಹೋಗಂತೆ. ಹ್ಞೂ ಆತು ಬಂಗಾರ. ನಾಗಕ್ಕ ನಾನು ಹೊಕ್ಕೇನ್ ತಗೋ, ಇವ್ರು ಕೂಡ ಮನಿಗೆ ಕರ್ಕೊಂಡು ಹೋಗಿ ಕಳಿಸ್ತಾನಂತ ನಾ ಅವ್ರನ್ನ. ಹ್ಞೂ ಆತ ರತ್ನವ, ಬರ್ತೇವ್ರಿ ನಾವಿನ್ನು. ಬರ್ತೇಪ್ಪ ಕಿರಣ.
ಹಾಂ ಹ್ಞೂ ರೀ ಹ್ಞೂ ರೀ.
ಅಬ್ಬಾ, ಅಂತೂ ಇಂತೂ ದೊಡ್ಡದೊಂದು ಕೆಲಸ ಮುಗೀತು. ಈ ವಿಡಿಯೋ ನಿಮಗೆ ಇಷ್ಟ ಆಗಿತ್ತಂದ್ರೆ ದಯವಿಟ್ಟು ಈ ವಿಡಿಯೋಕ್ಕೆ ಲೈಕ್ ಮಾಡಿರಿ, ಹಂಗೆ ನಿಮ್ಮ ಫ್ರೆಂಡ್ಸಿಗೆ ಫ್ಯಾಮಿಲಿ ಮೆಂಬರ್ಸ್ಗೆ ಎಲ್ಲರಿಗೂ ಶೇರ್ ಮಾಡಿರಿ. ಹಂಗೆ ಯಾರು ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡಾತಿದ್ರೆ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿರಿ. ಹಂಗೆ ನಿಮ್ಮ ಫ್ರೆಂಡ್ಸಿಗದು ಹೇಳ್ರಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಕ್ಕೆ, ನೀವು ಸಬ್ಸ್ಕ್ರೈಬ್ ಮಾಡಿರಿ. ಪ್ರತಿದಿನ ಹೊಸ ಹೊಸ ವಿಡಿಯೋ ಹಾಕ್ತಿರ್ತೇವಿ, ನೋಡ್ರಿ, ನಮಗೆ ಸಪೋರ್ಟ್ ಮಾಡಿರಿ. Thanks ರೀ, ಮರಿಬೇಡ್ರಿ ಸಬ್ಸ್ಕ್ರೈಬ್ ಮಾಡಿರಿ.